ನಮಸ್ಕಾರ ಮಿತ್ರರೇ, ಇಂದು ನಮ್ಮ ವಾಯುವಿಹಾರ ಇಳಕಲ್ ತಾತನವರೆಂದೇ ಪ್ರಖ್ಯಾತರಾಗಿರುವ ನಮ್ಮ ಚನ್ನವೀರಪ್ಪ ಜುಂಜ ಅವರ ಗದ್ದಿಗೆಯಲ್ಲಿ ಇದ್ದೇವೆ. ಇಂದಿನ ಒಂದು ಪುಟ್ಟ ಕತೆ ಜಿಪುಣ. ಓರ್ವ ಜಿಪುಣ ಗಂಡ ಹೆಂಡತಿರಿರುತ್ತಾರೆ. ಅವನು ಬೇರೆಯವರಿಗೆ ಒಂದು ಲಕ್ಷ ರೂಪಾಯಿ ಸಾಲವನ್ನು ಕೊಟ್ಟಿರ್ತಾನೆ. ಆ ಒಂದು ಕೊಟ್ಟಿರ್ತಕ್ಕಂಥ ಸಾಲವನ್ನು ಕೇಳಿದರೆ ಬೆಳಿಗ್ಗೆ, ಸಾಯಂಕಾಲ, ನಾಳೆ, ವಾರ ಬಿಟ್ಟು ಕೊಡುತ್ತೇನೆಂದು ಹೀಗೆ ದೌಡಾಯಿಸ್ತಾ ಇರ್ತಾನೆ. ಆದರೆ ಒಂದು ಸಮಯದಲ್ಲಿ ಆ ಜಿಪುಣನಿಂದ ತೆಗೆದುಕೊಂಡಿರ್ತಕ್ಕಂಥ ಸಾಲವನ್ನು ತಿರುಗಿ ವಾಪಸ್ ಕೊಡುತ್ತೇನೆ ಎಂದು ಆ ಒಂದು ಸಾಲ ತೆಗೆದುಕೊಂಡವನು ಹೇಳುತ್ತಾನೆ. ಜಿಪುಣನಿಗೆ ತುಂಬ ಸಂತೋಷವಾಗುತ್ತೆ. ಊಟಕ್ಕೆ ಕೂತಿರ್ತಾನೆ. ಏ ಇಲ್ಲ, ಜಿಪು ನನ್ನಿಂದ ಸಾಲ ಪಡೆದವನು ಅವನು ಕೊಡುತ್ತೇನೆಂದು ಹೇಳಿದ್ದಾನೆ, ನಾನು ಹೋಗಿ ತೆಗೆದುಕೊಂಡು ಬರುತ್ತೇನೆಂದು ಹೆಂಡತಿಗೆ ಹೇಳುತ್ತಾನೆ. ಸರಿ, ಹಾಗಾದರೆ ಹೋಗಿ ಬನ್ನಿ ಅಂಥೇಳಿ ಹೆಂಡತಿ ಕಳಿಸುತ್ತಾಳೆ. ರಾತ್ರಿ ಆಗಿರ್ತದೆ. ಒಂದು ಅರ್ಧ ಕಿಲೋಮೀಟ್ರ್ನಷ್ಟು ಅವನು ಸಾಲ ಪಡೆಯಲಿಕ್ಕೆ ಆ ಸಾಲ ಪಡೆದವನ ಕಡೆಗೆ ಹೋಗ್ತಾ ಇರ್ತಾನೆ. ಅವನಿಗೊಂದು ಏನೋ ನೆನಪಾಗುತ್ತೆ. ಹಾಗೆ ಮತ್ತೆ ದೌಡಾಯಿಸಿ ಮನೆಗೆ ವಾಪಸ್ ಬರುತ್ತಾನೆ. ಮನೆಗೆ ವಾಪಸ್ ಬಂದಾಗ ಆ ಒಂದು ಮನೆಯಲ್ಲಿ ಹೋಗಿ, ಅಲ್ಲ ಕಣೆ, ನಾನು ಅಷ್ಟು ದೂರಿಂದ ಮತ್ತೆ ನೀನು ದೀಪವನ್ನು ಆರಿಸಿದ್ಯೋ ಇಲ್ಲವೋ ಎಂದು ನೋಡಲಿಕ್ಕೆ ಬಂದೆ ಅಂಥೇಳಿ ಆ ಹೆಂಡತಿಗೆ ಹೇಳುತ್ತಾ ಕೇಳುತ್ತಾನೆ. ಆಗ ಹೆಂಡತಿ ಹೇಳುತ್ತಾಳೆ, ಅಲ್ಲ ರೀ, ನಾನೇನು ದಡ್ಡಿನ, ನಿಮ್ಮ ಹೆಂಡತಿ ಇದ್ದೇನೆ, ನೀವು ಹೊರಗೆ ಕಾಲಿಟ್ಟ ತಕ್ಷಣವೇ ನಾನು ದೀಪವನ್ನು ಆರಿಸಿ ಮಲಗಿಬಿಟ್ಟೆ ಅಂತ ಹೇಳಿ ಹೇಳ್ತಾಳೆ. ಆಗ ಹೆಂಡತಿ ಒಂದು ಮಾತು ಹೇಳ್ತಾಳೆ, ಅಲ್ಲ ರೀ, ಅರ್ಧ ಕಿಲೋಮೀಟ್ರ್ ಗಟ್ಟಲೆ ಹೋಗಿ ನಡೀತಾ ಹೋಗಿ ಮತ್ತೆ ನೀವು ವಾಪಸ್ ಬಂದಿದ್ದಾರಂದರೆ ನಿಮ್ಮ ಚಪ್ಪಲಿ ಎಷ್ಟು ಸೋದಿರಬೇಕು ಅಂಥೇಳಿ ಹೆಂಡತಿ ಕೇಳುತ್ತಾಳೆ. ಆಗ ಜಿಪುಣ ಹೇಳುತ್ತಾನೆ, ಅಲ್ಲವೇ, ನಾನೇನು ದಡ್ಡನ, ನಾನು ಚಪ್ಪಲಿ ಸವಕಳಿ ಆಗುತ್ತೇವೆ ಅಂಥೇಳಿ ನಾನು ಇಲ್ಲೋಡು ಬಗಲಲ್ಲಿ ಇಟ್ಕೊಂಡು ನಾನು ಓಡಿ ಬಂದಿದ್ದೇನೆ ಅಂತ ಹೇಳ್ತಾಳೆ. ಈ ರೀತಿ ಒಂದು ಜಿಪುಣರಿರುತ್ತಾರೆ. ಮೂರು ದಿನದ ಈ ಜೀವನದಲ್ಲಿ ತಿಂದುಂಡು ಬದುಕಿದವನೇ ಜಾಣ, ಕೂಡಿಟ್ಟು ಕೂಡಿಟ್ಟು ಸಾಯುವನೇ ದಡ್ಡ ಅನ್ನೋ ಈ ಒಂದು ಚಿಕ್ಕ ಕಥೆಯೊಂದಿಗೆ ಮತ್ತೆ ನಾಳೆ ಭೇಟಿಯಾಗ್ತೇನೆ. ಸರ್ವರಿಗೂ ನಮಸ್ಕಾರ, ಧನ್ಯವಾದ.